ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಶುಕ್ರವಾರ ಅಲ್ವಾ? ಈ ಶುಕ್ರವಾರಕ್ಕೋಸ್ಕರ ನೀನು ಸುಮಾರು ವಾರಗಳಿಂದಲೇ ಕಾಯ್ತಾ ಇದ್ದೆ, ಈ ದಿನ ಬರಲಿ ಬರಲಿ ಎಂದು. ಬಂದಾಯ್ತಲ್ಲ, ಇವತ್ತು ಮಾಡುವಂಥ ಕೆಲಸವನ್ನು ಸಂಪೂರ್ಣವಾಗಿ ಮಾಡು. ಹಾಗೆಯೇ ಒಂದು ಮಾತು ಜ್ಞಾಪಕದಲ್ಲಿರಲಿ ಕಂದ, ತುಂಬ ಹಣ ಬಂದಾಗ ಜನರನ್ನುತ್ತಾರೆ ಅಹಂಕಾರ ಬಂದಿದೆ ಅಂತ. ಆದರೆ ಅದು ನಿನಗೆ ಮಾತ್ರ ಗೊತ್ತು. 1 ರೂಪಾಯಿ ನಿನ್ನ ಹತ್ರ ಇಲ್ಲದೇ ಇದ್ದಾಗ ನೀನು ಎಷ್ಟು ಒದ್ದಾಡಿದೆಯೋ ಅದು ನಿನಗೆ ನನಗೆ ಮಾತ್ರ ಗೊತ್ತು. ಇಂದು ಹಣ ಬಂದಿದೆ, ಅಹಂಕಾರ ಅನ್ನೋದಿಲ್ಲ. ನೀನು ಮಾಡುವಂಥ ಕೆಲಸಕ್ಕೆ ಸ್ವಲ್ಪ ಯಾರಾದರೂ ಏನಾದರೂ ಸಹಾಯ ಕೇಳಿದರೆ, ಇಂಥ ಪರಿಸ್ಥಿತಿ ನನಗೆ ಬಂದಿತ್ತಲ್ಲ, ಹೇಗೆ ಅದನ್ನು ನಿಭಾಯಿಸ್ಕೊಂಡು ಹೋದೆ, ಅದನ್ನು ಅವರಿಗೆ ಹೇಳಿ ಸಮಾಧಾನ ಪಡಿಸ್ತೇ ಹೊರತು ಇದರಲ್ಲಿ ಅಹಂಕಾರ ಇಲ್ಲ. ಆದರೆ ನಿನ್ನ ಎದುರಿಗೇನೆ ಇರುವಂಥ ವ್ಯಕ್ತಿ ಅದನ್ನು ತಪ್ಪಾಗಿ ತಿಳ್ಕೊಂಡು ಇಂದು ಅವನಿಗೆ ಹಣ ಬಂದಿದೆ, ಅದಕ್ಕಾಗಿ ಅಹಂಕಾರ ಬಂದಿದೆ ಅಂತ ಹೇಳ್ತಾ ಇದ್ದಾನೆ. ಇರಲಿ, ಅವರವರ ಯೋಚನೆ ಅವರವರಿಗೆ ಬಿಟ್ಟು ಬಿಡು, ಸರಿನಾ? ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಮಗಳ ಮದುವೆ ಹತ್ತಿರ ಬರ್ತಾ ಇದೆ, ಅದಕ್ಕೇನು ತಯಾರಿ ಬೇಕು ಮಾಡಿಕೊ. ಹೌದು, ಎಲ್ಲ ವಿಷಯನೂ ಹೌದು. ಆದರೆ ನಿನ್ನವರಿಗೋಸ್ಕರ ಒಂದು ಕೆಲಸ ಮಾಡ್ತಾ ಇದ್ದೀಯಲ್ಲ, ಆ ಕೆಲಸ ಸಂಪೂರ್ಣವಾಗಿ ಆಗ್ತಾ ಇದೆ, ಚಿಂತೆ ಮಾಡಬೇಡ. ಆದರೆ ಒಂದು ಮಾತು, ಎಲ್ಲಿಯಾದರೂ ನಿನಗೆ ಯಾರಾದರೂ ಸಹಾಯ ಕೇಳಿದರೆ ನಿನ್ನಿಂದ ಆದರೆ ಮಾಡು, ಇಲ್ಲಾಂದರೆ ಬೈಲಿಕ್ಕೆ ಹೋಗಬೇಡ. ಅರ್ಥ ಆಯ್ತಲ್ಲ? ನಿನ್ನೆ ಆದ ಘಟನೆಗೆ ಎಂದು ನಾನು ಹೇಳ್ತಾ ಇದ್ದೇನೆ, ಯೋಚನೆ ಮಾಡಬೇಡ ಕಂದ. ಹಾಗೆ ಫೈಲು ಎಲ್ಲಿಟ್ಟು ಮರ್ತು ಬಿಟ್ಟಿದ್ದೀಯಾ? ಅದು ಎಲ್ಲೂ ಹೋಗಿಲ್ಲ, ಯಾರೂ ತೆಗೆದುಕೊಂಡು ಹೋಗಿಲ್ಲ, ನಿನ್ನ ಮನೆಯಲ್ಲೇ ಇದೆ. ಆದರೆ ನೀನಿಡೋ ಬದಲು ನೀನು ಬೇರೆಯವ್ರಿಗೆ ಹೇಳಿದ ಕಾರಣ ಅವರು ಬೇರೆ ಕಡೆ ಇಟ್ಟಿದ್ದಾರೆ ಅಷ್ಟೇ ಹೊರತು ಬೇರೆ ಯಾರ ಮೇಲೇನೂ ಅನುಮಾನ ಪಡಬೇಡ. ಇವತ್ತು ನಿನ್ನ ಕೈಯಲ್ಲಿ ಹಣ ಇಲ್ಲ ಅಂತ ಒದ್ದಾಡ್ತಾ ಇದ್ದೀಯ, ಇನ್ನು ಕೆಲವೇ ದಿನಗಳನ್ನು ತಡೆದುಕೋ, ನೋಡುತ್ತಾ ಇರು. ಇನ್ನೊಬ್ಬರಿಗೆ ಸಹಾಯ ಮಾಡುವಷ್ಟು ಮಟ್ಟಿಗೆ ನಿನಗೆ ಹಣ ಬಂದೇ ಬರುತ್ತದೆ. ಯೋಚನೆಯನ್ನು ಮಾಡಬೇಡ ಕಂದ. ನಿನ್ನ ಮನಸ್ಸಿನಲ್ಲಿದೆ, ನನ್ನ ಹತ್ರನೂ ಹಣ ಇದ್ದರೆ ಬಡ ಬಗ್ಗರಿಗೆ ಅನಾಥಾಶ್ರಮಕ್ಕೆ ನಾನು ಸಹಾಯ ಮಾಡಬಲ್ಲೆ ಅಂತ ತುಂಬ ಒದ್ದಾಡ್ತಾ ಇದ್ದೆ. ನಿನ್ನಿಂದ ಸಾಧ್ಯ ಇದೆ. ಇದೇ ತುಡಿತದಿಂದಲೇ ಇಂದೆಲ್ಲವೂ ಮುಂದುವರಿತಾ ಇದೆ. ಇಂದು ಶುಕ್ರವಾರ. ನಾನು ಸಾಸಿವೆ ಎಣ್ಣೆ ದೀಪವನ್ನು ಪ್ರತಿದಿನ ಹಚ್ಚುತ್ತಾ ಬಾ, ಅದೃಷ್ಟ ಒಲಿಯುತ್ತದೆ. ಮನೆಯಲ್ಲಿರುವಂಥ ಗ್ರಹಗಳಲ್ಲಿ ಜಾತಕದಲ್ಲಿರುವಂಥ ಎಲ್ಲ ದೋಷಗಳು ನಿವಾರಣೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೆ. ಮಾಡಿದೀಯ, ಆದರೆ ಈ ಮಾಸ ಪೂರ್ಣ ಮುಗಿಯುವವರೆಗೂ ಮಾಡುತ್ತಾ ಬಾ ಕಂದ. ಅರ್ಥ ಆಯ್ತಲ್ಲ? ಇಂದು ದೇವಿ ದೇವಸ್ಥಾನದಲ್ಲಿ ಕಾರ್ತಿಕ ಮಹೋತ್ಸವ ಇಟ್ಟಿದ್ದಾರೆ, ಹೋಗಿ ಬಾ. ಅದರ ಜೊತೆಗೆ ನೆನಪಿಟ್ಟುಕೋ, ನೀನು ಯಾವ ದೇವರಿಗೆ ಹೋಗುತ್ತೆಯೋ ಇಲ್ಲೋ ಗೊತ್ತಿಲ್ಲ, ಮನೆ ದೇವರನ್ನು ಮಾತ್ರ ಮರೆಯಬೇಡ. ಮನೆ ದೇವರಿಗೆ ಯಾವ ವಾರದಲ್ಲಿ ನೀನು ಮಾಡಬೇಕು ಆ ದಿನ ಹೋಗಿ ಸ್ವಲ್ಪ ನಿನ್ನಿಂದ ಆಗದೇ ಇದ್ರೂ ಎಣ್ಣೆಯನ್ನು ಆದರೂ ಕೊಟ್ಟು ಬಾ, ಹಣ್ಣು ಕಾಯಿ ಮಾಡಿಸಿಕೊಂಡು ಬಾ, ತುಂಬ ಒಳ್ಳೆಯದಾಗ್ತಾ ಇದೆ. ಹಾಗೆಯೇ ಈ ಸರಿ ಮಾಡಿದಂಥ ಹಿರಿಯರ ಪೂಜೆ ಎಲ್ಲ ಒಳ್ಳೆಯದಾಗಿದೆ.
ಆ ಒಳ್ಳೆಯತನದಿಂದಲೇ ನಿನಗೆ, ನಿನ್ನ ಮಕ್ಕಳಿಗೆಲ್ಲವಕ್ಕೂ ಆಶೀರ್ವಾದ ಸಿಕ್ಕಾಗಿದೆ ಕಂದ. ಹಿಡಿದಂಥ ಕೆಲಸವು ಯಶಸ್ವಿಗೊಳಿಸುತ್ತದೆ. ಚಿಂತೆ ಮಾಡಬೇಡ. ಇಂದು ಅತ್ಯಂತ ಶುಭ ದಿನ. ಒಬ್ಬ ವ್ಯಕ್ತಿ ಬಂದು ಭೇಟಿಯಾಗುತ್ತಾರೆ. ಶುಭ ದಿನ.